ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭುವನೇಶ್ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ, ನೋಡಿ, ಯೂಟ್ಯೂಬಿಂದ ನನಗೆ ಸಿಲ್ವರ್ ಬಟನ್ ಬಂದಿದೆ. ತುಂಬ ಸಂತೋಷ ಆಗ್ತಾ ಇದೆ. ಎಷ್ಟು ಅಂದರೆ ಹೇಳ್ಕೊಳಕ್ಕೆ ಅಸಾಧ್ಯ, ಅಷ್ಟೊಂದು ಸಂತೋಷ ಆಗ್ತಾ ಇದೆ ಸ್ನೇಹಿತರೆ. ಅದಕ್ಕಿಂತ ಒಂದು ಸ್ವಲ್ಪ ಹಿಂದಕ್ಕೆ ಹೋಗೋಣ ಅಂದರೆ, ಫಸ್ಟು ನಾನು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಊರಿನ ಗ್ರಾಮದ ಜನಗಳು, ಹಾಗೆ ನಮ್ಮ ಅಕ್ಕಪಕ್ಕದ ಗ್ರಾಮದವರಾಗಿರ್ಬೋದು, ಇಲ್ಲ ಪಕ್ಕದ ತಾಲೂಕು ಜಿಲ್ಲೆಯವರಾಗಿರ್ಬೋದು, ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏ ಏನೋ ಹುಚ್ಚ ಹುಚ್ಚನ್ ಥರ ಮಾಡ್ತಾನಲ್ಲೋ ಅಂತ ನಮ್ಮ ಅಪ್ಪ ಅಮ್ಮಂಗೆಲ್ಲ ಬಂದು ಹೇಳ್ಬಿಟ್ಟಿದ್ದಾರೆ. ಆಗ ನಮ್ಮ ಅಪ್ಪ ಅಮ್ಮ, ಅಯ್ಯೋ ನನ್ನ ಮಗ ಹಾದಿ ಏನಾರ ತಪ್ತಾ ಇದ್ದಾನ ಅಂದ್ಬಿಟ್ಟು ನನ್ನ ಬೋದಿರೋದು ಉಂಟು, ಜಗಳ ಮಾಡಿರೋದು ಉಂಟು. ಇವತ್ತು ಅಂದರೆ ಹೇಳ್ಕೊಳಕ್ಕೆ ನನ್ನ ಬಾಯಲ್ಲಿ ಪದಗಳೇ ಬರ್ತಾ ಇಲ್ಲ ನೋಡಿ. ಅವತ್ತೆಲ್ಲ ಆ ರೀತಿ ಅಂದರು. ಇವತ್ತು ಕೂಡ ನಮ್ಮ ಅಪ್ಪ ಅಮ್ಮ ಹೋಗು ವಿಡಿಯೋಸ್ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ನೀವು ಕೊಟ್ಟಿರೋವಂಥ ಪ್ರೀತಿ ಇವತ್ತು ಎಲ್ಲಿ ಸಿಕ್ಕಿದ್ರು ಜನ ಮಾತಾಡಿಸ್ತಾರೆ, ಕಾರಲ್ಲಿ ಹೋಗ್ತಾ ಇರ್ತಾರೆ, ಇಳಿದ್ಬಿಟ್ಟು ಮಾತಾಡಿಸ್ತಾರೆ. ದೊಡ್ಡ ದೊಡ್ಡ ಅಫಿಷಿಯಲ್ಗಳು, ಗೌರ್ಮೆಂಟ್ ನೌಕರಿಯವರು ಎಲ್ಲ ಪ್ರತಿಯೊಬ್ಬರು ನಿಲ್ಲಿಸಿ ಬಾರಪ್ಪ ಟೀ ಕುಡಿ, ಕಾಫಿ ಕುಡಿ ಅಂತೆಲ್ಲ, ಊಟ ಮಾಡು, ಈ ಥರ ಎಲ್ಲ ಕೇಳ್ತಾರೆ. ಹೇಗಿದ್ದೀಯಾ, ಚೆನ್ನಾಗಿ ಮಾಡು, ಇನ್ನೂ ನೀನು ಎತ್ತರಕ್ಕೆ ಏನೋ ಬೆಳಿಬೇಕು ಅಂತೆಲ್ಲ ಆಶೀರ್ವಾದ ಮಾಡ್ತಾರೆ. ಸ್ನೇಹಿತರೆ, ಒಂದು ಕಡೆ ನೆನೆಸ್ಕೊಂಡಾಗ ನನಗೆ ತುಂಬ ದುಃಖ ಆಗುತ್ತೆ. ಹ್ಞೂ ಇರಲಿ. ಇವತ್ತು ನನಗೆ ಸಿಲ್ವರ್ ಬಟನ್ ಬಂದಿದೆ, ತುಂಬ ಸಂತೋಷ ಆಗ್ತಾ ಇದೆ. ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡೋಕ್ಕೆ ಹೊರಟಾಗ ನನ್ನ ಹತ್ರ ಒಂದು ಚಿಕ್ಕ ಒಂದು ನಾಲ್ಕು ಸಾವಿರ ರೂಪಾಯಿ ಮೊಬೈಲ್ ಇತ್ತು ಅಷ್ಟೇ. ಅದು ಕೂಡ ಕ್ಯಾಮ್ರಾ ಕ್ಲಾರಿಟಿ ಬರ್ತಿರ್ಲಿಲ್ಲ. ಅದರೊಳಗೆ ಹೆಂಗೆಂಗೋ ವೀಡಿಯೋಗಳನ್ನು ಮಾಡ್ತಾ ಅಪ್ಲೋಡ್ ಮಾಡ್ತಾ ಹೋಗಿವ್ನಿ. ನೋಡಪ್ಪ, ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ನನ್ನ ಉದ್ದೇಶ ಏನು, ನಾನೇನು ಇಲ್ಲಿ ಹಣ ಗಳಿಸಿ ಕೋಟ್ಯಾಧೀಶ್ವರ ಆಗಬೇಕು, ಇಲ್ಲ ದೊಡ್ಡ ಸ್ಟಾರ್ ಆಗಬೇಕು ಅನ್ನೋ ಉದ್ದೇಶ ಅಲ್ಲ. ಜಮೀನ್ ಹತ್ರ ಬಿಡುವಿನ ವೇಳೆಯಲ್ಲಿ ಎಮ್ಮೆದನ ಮೇಯಿಸ್ಬೇಕಾದ್ರೆ ಬಿಡುವಿನ ವೇಳೆಯಲ್ಲಿ ನಾನು ವೀಡಿಯೋಸ್ ಮಾಡ್ತಾ ಇದ್ದೆ. ಆ ವೀಡಿಯೋಸ್ ಮಾಡಿ ನಾವು ಎಷ್ಟೇ ಕಷ್ಟಪಟ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ಜನ ಕೆಟ್ಟದಾಗಿ ಕಮೆಂಟ್ ಮಾಡಿಬಿಡೋರು. ಅಯ್ಯೋ ಏನಪ್ಪ ಇಷ್ಟು ಕೆಟ್ಟದಾಗೆ ಅಮ್ಮ ಅಪ್ಪ ಅಕ್ಕ ಅಂತೆಲ್ಲ ಹಿಂಗೆಲ್ಲ ಕಮೆಂಟ್ ಮಾಡ್ತಾರಲ್ಲ ಅಂತ ಒಂದೊಂದು ಟೈಮ್ ನಂಗೆ ಸಖತ್ ಬೇಜಾರಾಗ್ಬಿಡೋದು. ಆವಾಗ ಯಾರೋ ಹಿಂಗೆ ಒಬ್ರು ನಮ್ಮ ಸ್ನೇಹಿತರು ಒಬ್ರು ಹುರಿದುಂಬಿಸಿದ್ರು, ನೋಡು ನಿನಗೆ ಕಮೆಂಟ್ ಮಾಡ್ತಾರೆ ಹೊರತು ನಮಗೆ ಕಮೆಂಟ್ ಮಾಡ್ತಾ ಇಲ್ಲ. ನೀನು ಯಾಕೆ ಅಂದರೆ ನೀನು ಓಡ್ತಾ ಇದೀಯಾ, ಕಾಲೆಳೆಯರು ಇದ್ದೇ ಇರ್ತಾರೆ ನೋಡು, ಯಾವಾಗಲೂ ನಿನ್ನ ಗುರಿನ ನಿಲ್ಲಿಸ್ಬೇಡ ಅಂತೆಲ್ಲ ಈಗೆಲ್ಲ ಈ ಥರ ಎಲ್ಲ ನನಗೆ ಹುರಿದುಂಬಿಸಿದ್ರು. ಇದೊಂದು ತುಂಬ ಸಂತೋಷ ಆಯ್ತದೆ. ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೆ ನೋಡಿ. ಆವಾಗ ಇದ್ದಕ್ಕಿದ್ದಂಗೆ ವೀಡಿಯೋಸ್ಗಳು ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಜನ ಎಲ್ಲೆಲ್ಲೂ ಮಾತಾಡಿಸ್ತಾವ್ರೆ, ಏ ನೀನು ಟಿಕ್ ಟಾಕ್ ಮಾಡ್ತೀಯಲ್ವಾ, ನೀನು ವೀಡಿಯೋಸ್ ಮಾಡ್ತೀಯಲ್ವಾ ಅಂತ ಮಾತಾಡಿಸ್ತಾವ್ರೆ. ತುಂಬ ಸಂತೋಷ ಆಗೋ ಟೈಮು. ಆದರೆ ನನ್ನ ಜೊತೆಲೇ ಇದ್ದು ಇದ್ಕೊಂಡಿದ್ದ ಒಬ್ಬ, ಅಂದರೆ ನನ್ನ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸೇ ಅವನು. ಅವನು ಬಂದು ಹೇಳ್ದ, ಅದು ನನ್ಗೆ ಹೇಳಿಲ್ಲ, ಮನೆಯವ್ರಿಗೆ ಹೇಳಿದ್ದಾನೆ.
ಯಾರೋ ಗೊತ್ತೇ ಅಂದರೆ ಅವ್ರು ಓದು ಬರನೇ ಬರಲ್ಲ ನಮ್ಮ ಅಪ್ಪ ಅಮ್ಮಂಗೆ. ಅಂಥವ್ರಿಗೆ ಹೋಗ್ಬಿಟ್ಟು ನೋಡಿ ನಿಮ್ಮ ಮಗ ವೀಡಿಯೋಸ್ ಮಾಡ್ತಾವನೆ, ಎಲ್ಲ ಬೈತಾವ್ರೆ, ಯಾರು ಹೆಣ್ಣು ಕೊಡಲ್ಲ, ಕರಿಯ ಕರಿಯ ಅಂತ ಎಲ್ಲ ಆಡ್ಕೋತಾವ್ರೆ ಅಂತ ನಮ್ಮ ಅಪ್ಪ ಅಮ್ಮಂಗೆ ಈ ವಿಚಾರನ ಹೇಳ್ಬಿಟ್ಟ. ಅವರು ಏನಪ್ಪ ಅಂದರೆ ಅನಕ್ಷರಸ್ಥರು, ಓದಿಲ್ಲ ಪಾಪ, ಅವ್ರಿಗೇನು ಗೊತ್ತಾಗ್ಲಿಲ್ಲ. ಕಾಮೆಂಟ್ಗಳಲ್ಲೂ ಬೇರೆ, ಓ ಕರಿಯ ಕರಿ ಹಂದಿ ಹೆಂಗಿದೆಯಲ್ಲೋ, ಕರಿ ಎಮ್ಮೆ ಹೆಂಗಿದೆಯಲ್ಲೋ, ಈ ರೀತಿ ಚುಚ್ಚೋ ಕಮೆಂಟ್ಗಳು ಬರೋವು ಚುಚ್ಚಂಗೆ. ಎಲ್ಲನ ಅಡ್ಜಸ್ಟ್ ಮಾಡಿಕೊಂಡು ಹೋಯ್ತಾ ಇದ್ದೆ. ಆಮೇಲೆ ಈ ಸ್ನೇಹಿತ ನಮ್ಮ ತಂದೆ ತಾಯಿ ಹೇಳಿರೋದ್ರಿಂದ ಅವರು ನಮ್ಮ ಅಪ್ಪ ಅಮ್ಮ ವಿಡಿಯೋ ಮಾಡಲೇಬೇಡ ನೀನು, ದಯವಿಟ್ಟು ವಿಡಿಯೋ ಮಾಡಬೇಡ, ಜನ ಬೈತಾವ್ರೆ, ಹೆಣ್ಣು ಕೊಡೋದಿಲ್ವಂತೆ ನಿನಗೆ, ನೀನು ಕಪ್ಪಗಿದ್ಯಾ ಅಂತ ಬೈತಾವ್ರಂತೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಇವನು ಹೋಗಿ ಹೇಳ್ದ ಹಂಗಾಯ್ತು. ನೋಡಿ, ಅವತ್ತು ಅವನು ಹೇಳಿ ಈ ಥರ ಪಿನ್ನಿಟ್ಟ ಅಂತ ನಾನು ಏನಾರು ವಿಡಿಯೋ ಮಾಡ್ದೇ ಇದ್ದಿದ್ರೆ ಇವತ್ತು ನಿಮ್ಮ ಇಷ್ಟೊಂದು ಆಶೀರ್ವಾದನ ನಾನು ಪಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮುಂದೆ ಓಪನ್ ಮಾಡ್ತಾ ಇರೋದು ನೋಡಿ, ಒಂದು ಸರ್ಟಿಫಿಕೇಟ್ ಇದೆ, ಬಟ್ ನನಗೆ ಇಂಗ್ಲೀಷ್ ಅಷ್ಟು ಓದೋಕ್ಕೆ ಬರಲ್ಲ. ನೋಡಿ, ಯಾರು ಇಂಗ್ಲೀಷ್ ಬರೋದಿದ್ರೆ ನೋಡ್ಕೊಳ್ಳಿ. ಹಾಗೆ ಇದೇನಿದು, ಇದೇನು ಇದು ಗೊತ್ತಾಯ್ತಲ್ಲ, ಇರಲಿ, ಕಂಗ್ರ್ಯಾಚುಲೇಷನ್ ಅನ್ನೋದೊಂದು ಗೊತ್ತಾಗ್ತಾ ಇದೆ. ಓಕೆ, ಬನ್ನಿ ನೋಡಿ, ಇದೇ ಸಿಲ್ವರ್ ಬಟನ್, ಭುವನೇಶ್ ಹಾಸನ್ ಟುಸ್ ಪಟಾಕಿ ಚಾನಲ್. ಇದು ನಮ್ಮ ನಮ್ಮದು ಯೂಟ್ಯೂಬ್ ಚಾನಲ್ ಇದು, ಟುಸ್ ಪಟಾಕಿ ಅಂತ, ಭುವನೇಶ್ ಹಾಸನ್. ತುಂಬ ಸಂತೋಷ ಆಗ್ತಾ ಇದೆ. ಇದು ಯಾವುದೇ ರೀತಿ. ಆಮೇಲೆ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಇದು ಮರ್ತ್ಬಿಟ್ಟೆ, ಸಾರಿ ಸ್ನೇಹಿತರೆ. ಏನಪ್ಪಾ ಅಂದರೆ, ಸುಮಾರು ಮೂರರಿಂದ ನಾಲ್ಕು ವರ್ಷಗಳ ಕಾಲ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಒಂದೇ ಒಂದು ಪ್ರೈಸ್ಗಳಾಗಿರ್ಬೋದು, ಇಲ್ಲ ಶೀಲ್ಡ್ಗಳಾಗಿರ್ಬೋದು, ಒಂದೇ ಒಂದು ಬಂದಿಲ್ಲ. ಅಂದರೆ ಇವತ್ತು ಬಂದಿದೆ ಯೂಟ್ಯೂಬಿಂದ, ನಂಗೆ ತುಂಬ ಸಂತೋಷ ಆಗ್ತಿದೆ. ಇಷ್ಟು ದಿನ ಬೇಜಾರಾಯಿತ್ತು, ಏನಪ್ಪ ಅವ್ರಿಗೆ ಮೊಬೈಲ್ ಕೊಡ್ತಾರೆ, ಡ್ರೆಸ್ ಕೊಡ್ತಾರೆ, ಟೀ ಶರ್ಟ್ ಕೊಡ್ತಾರೆ, ಶೂ ಕೊಡ್ತಾರೆ, ನಾನೇನಪ್ಪ ನನ್ಗೆ ಯಾಕೆ ಬರ್ತಾ ಇಲ್ಲ ಅನ್ನೋದು ಭಾರಿ ನೋವಿತ್ತು ಸ್ನೇಹಿತರೆ. ನೋಡಿ, ಸಿಲ್ವರ್ ಬಟನ್ ಬಂದಿದೆ, ತುಂಬ ಸಂತೋಷ ಆಗ್ತಾ ಇದೆ. ಇದಕ್ಕೆಲ್ಲ ಇದಕ್ಕೆಲ್ಲ ನೀವೇ ಕಾರಣ. ಇರಿ, ಕವರಿಂದ ತೆಗಿತೀನಿ. ಇದಕ್ಕೆಲ್ಲ ನೀವೇ ಕಾರಣ. ನಾವ್ ಏನೇ ಮಾಡಿದ್ರು, ಈ ಭುವನೇಶ್ ಏನೇ ಮಾಡಿದ್ರು, ಏನಾದ್ರು ಮುಂದಕ್ಕೇನಾದ್ರೂ ನಿಮ್ಮ ಆಶೀರ್ವಾದದಿಂದ ದೊಡ್ಡದಾಗಿ ಸಾಧನೆ ಮಾಡಿದ್ರು ಕೂಡ ಅದು ನಿಮಗೆ ಸಲ್ಬೇಕು, ನಮ್ಮ ಕನ್ನಡಿಗರಿಗೆ ಸಲ್ಬೇಕು. ಪ್ರತಿಯೊಂದು ವಿಡಿಯೋ ಲೈಕ್ ಮಾಡ್ತಾ, ಫಾಲೋ ಮಾಡ್ತಾ, ಸಬ್ಸ್ಕ್ರೈಬ್ ಮಾಡ್ತಾ, ಸಪೋರ್ಟ್ ಮಾಡ್ತಾ ಇರೋ ಪ್ರತಿಯೊಬ್ಬ ಕನ್ನಡಿಗರಿಗೂ ಇದು ಸಲ್ಬೇಕು ಸ್ನೇಹಿತರೆ.
ಹಾಗೆ ಇನ್ನೊಂದು ವಿಷಯಪ್ಪ ಏನಪ್ಪ ಅಂದರೆ, ಈ ಯೂಟ್ಯೂಬು ಬಟನ್ ಏನು ಸಿಕ್ಕಿದೆ, ಇದಕ್ಕೊಬ್ಬರು ಕಾರ್ಯಕರ್ತರಿದ್ದಾರೆ, ಅವ್ರ ನೇಮ್ ಹೇಳಲೇಬೇಕು. ಯಾಕೆ ಅಂದರೆ ನನಗೆ ಒಬ್ಬರು ಹಾಸನಲ್ಲಿ ಸಿಕ್ಕಿದ್ರು. ಅವರು ಸಿಕ್ಕಿ ಹೇಳಿದರು, ಭುವನೇಶ್ ನೋಡು, ಒಂದು ಒಂದು ಯೂಟ್ಯೂಬ್ ಚಾನಲ್ ನೋಡಪ್ಪ, ಯೂಟ್ಯೂಬ್ ಚಾನಲ್ ಮಾಡು, ಬೇರೆ ಕಡೆ ಎಲ್ಲ ಏನಕ್ಕಪ್ಪ ಇಷ್ಟು ಕಷ್ಟಪಡ್ತೀಯ ಅಂತ ಹೇಳಿದರು. ನಾನು ಅವ್ರು ಹೇಳಿದಾಗ ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆಮೇಲೆ ಒಂದಿನ ಯೋಚನೆ ಮಾಡಿದೆ, ಏನು ಯಾವ ಸೋಷಿಯಲ್ ಮೀಡಿಯಾಗೆ ಹೋದ್ರೂ ಒಂದು ಸ್ವಲ್ಪ ದಿನ ಇರ್ತವೆ, ಆಮೇಲೆ ಬ್ಯಾನ್ ಆಗಿ ಹೋಗ್ತವೆ, ಇದರಲ್ಲಿ ಫ್ಯೂಚರ್ ಇಲ್ಲ ಅಂತೇಳಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಅವ್ರ ಹತ್ರ ಹೋದೆ. ಅವ್ರು ಬಟ್ ಅವ್ರ ನೇಮ್ ಹೇಳಕ್ಕೆ ಇಷ್ಟಪಡಲ್ಲ. ಅವ್ರು ಹಾಸನ್ ನ್ಯೂಸು, ಅವ್ರು ಹಾಸನ್ ನ್ಯೂಸಲ್ಲಿದ್ದಾರೆ. ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಸದಾ ಕಾಪಾಡಲಿ. ನಮ್ಮ ಹಾಸನ್ ನ್ಯೂಸ್ ಅವರು, ಆ ಟೀಮ್ ಒಂದ್ಸಲ ನನಗೆ ಸಿಕ್ತು ಹಾಸನಲ್ಲಿ, ಅವರೇ ಸಪೋರ್ಟ್ ಮಾಡಿದ್ದು. ಈ ಶೀಲ್ಡ್ ನನ್ನ ಕೈಯಲ್ಲಿದೆ ಅಂದರೆ, ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಂದರೆ, ಫೇಸ್ಬುಕ್ ಪೇಜ್ ಮಾಡಿದ್ದೀನಿ ಅಂದರೆ, ಅದೆಲ್ಲ ಸಖತ್ ರನ್ನಿಂಗ್ ಆಗ್ತಾ ಇದೆ ಅಂದರೆ ಅದೆಲ್ಲ ನಮ್ಮ ಹಾಸನ್ ನ್ಯೂಸ್ ಟೀಮ್ಗೆ ಸೇರಬೇಕು ಸ್ನೇಹಿತರೆ. ನಿಮಗೂ ಕೂಡ ಇಷ್ಟೊತ್ತು ಗಂಟೆ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much.